ನಮ್ಮ ಅನೇಕ ಕಡೆಗಳಲ್ಲಿ ನಾನು ಸಂಪರ್ಕ ಮಾಡಿದಾಗ ಜಲಜೀವನ ಯೋಜನೆಯ ಸದುದ್ದೇಶವೇ ನಮ್ಮ ಆಡಳಿತ ವ್ಯವಸ್ಥೆಗೆ ಮತ್ತು ಅರ್ಥ ಆಗಬೇಕು ಅಂತ ಅನಿಸುತ್ತೆ. ಸುಮಾರು ಅರವತ್ತೆಪ್ಪತ್ತು ಪರ್ಸೆಂಟ್ ಕಾಯಿಲೆಗಳು ಶುದ್ಧ ಕುಡಿಯುವ ನೀರಿನ ಕೊರತೆಯಿಂದಾಗಿ ಜನರನ್ನು ಆವರಿಸುತ್ತೆ ಅನ್ನುವಂಥ ವರದಿಯನ್ನು ಆಧರಿಸಿ ಮನೆ ಮನೆಗೆ ಶುದ್ಧ ನೀರು ಕೊಡುವಂಥ ಯೋಜನೆ ಜಲಜೀವನ ಯೋಜನೆ. ಅದಕ್ಕೋಸ್ಕರ ಈ ಜಲಜೀವನ ಯೋಜನೆಯನ್ನು ಎರಡು ಸಾವಿರದ ಇಪ್ಪತ್ತೆಂಟರವರೆಗೆ ವಿಸ್ತರಣೆ ಮಾಡಿದ್ದಾರೆ. ನಮ್ಮ ಕರ್ನಾಟಕಕ್ಕೆ ಸುಮಾರು ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಯೋಜನೆ ಇದು. ಅದರಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಸಹಭಾಗಿತ್ವ ಇರುತ್ತೆ. ನಾನು ಸಂಸದನಾಗಿ ಎರಡು ಮೂರು ಮೀಟಿಂಗಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೇನೆ. ಇನ್ನೂ ಕೂಡ ಪ್ರತಿ ತಾಲೂಕಿಗೆ ಹೋಗ್ತಾ ಇದ್ದೇನೆ. ಈ ಜಲಜೀವನ್ ಅನ್ನುವಂಥದ್ದು ಮನೆ ಮನೆ ಕೊಡುವಂಥ ಶುದ್ಧ ಕುಡಿಯುವ ನೀರು ಭಾಳ ಪರಿಣಾಮಕಾರಿಯಂಥ ಯೋಜನೆ ಆದ್ದರಿಂದಾಗಿ ಅದು ಅನುಷ್ಠಾನ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಹಂಬಲ. ಅಧಿಕೃತವಾಗಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎನ್ ಎಚ್ ಇರುವುದು ಒಂದು ಒನ್ ಸಿಕ್ಸ್ಟಿ ನೈನ್ ಗಡಿಕಲ್ಲು ಕೊಪ್ಪದಿಂದ Hariharapura Sringeri to S K ಬಾರ್ಡ್ರ್ವರೆಗೆ. ಇದರಲ್ಲಿ ಕೆಲವೊಂದು ಕೆಲಸಗಳು ಪುಲಕೇರಿ ಜಂಕ್ಷನ್ವರೆಗೆ ಇದು ಬರುತ್ತೆ. ಇದರಲ್ಲಿ ಶೃಂಗೇರಿ ಟೌನಿನ ಐದು ಕಿಲೋಮೀಟ್ರ್, ಈ ಐದು ಕಿಲೋಮೀಟ್ರಲ್ಲಿ ಎರಡು ಕಿಲೋಮೀಟ್ರಿಗೆ ಭೂಸ್ವಾಧೀನ ಬಾಕಿ ಇದೆ. ಅದಕ್ಕೋಸ್ಕರ ನಾಡ್ದೊಂದು ವಿಶೇಷವಾದಂಥ ಸಭೆಯನ್ನು ಕರಿತಾ ಇದ್ದೇನೆ. ಮೊನ್ನೆ ಒಂದು ಸರ್ತಿ ಮಾಡಿದ್ದೆ. ಈ ಎರಡು ಕಿಲೋಮೀಟ್ರು ಫಾರೆಸ್ಟ್ ಅವರಿಗೂ ಮತ್ತು ನಮ್ಮ ಎನ್ ಎಚ್ ಅವರ ಮಧ್ಯೆ ಚರ್ಚೆ ಇರುವುದರಿಂದಾಗಿ ಇದನ್ನು ಆದಷ್ಟು ಬೇಗ ಮುಗಿಸ್ಬೇಕು ಅಂತೇಳಿ ನಾನು ತೀರ್ಮಾನ ಮಾಡಿದ್ದೇನೆ. ನಂತರ ಶೃಂಗೇರಿ ಟೌನಿಂದ ತನಿಕೋಡು ಗೇಟ್ವರೆಗೆ ಎಂಟು ಕಿಲೋಮೀಟ್ರು ಇದು ಭೂಸ್ವಾಧೀನ ಪ್ರಕ್ರಿಯೆಗಳಾಗ್ತಾಯಿದೆ. ತನಿಕೋಡಿನಿಂದ ಮಾಳ ಗೇಟ್ವರೆಗೆ ಇದು ಇಪ್ಪತ್ತೊಂಬತ್ತು ಕಿಲೋಮೀಟ್ರು. ಒಟ್ಟಿಗೆ ಐನೂರ ಇಪ್ಪತ್ತು ಕೋಟಿ ರೂಪಾಯಿಯ ಬಜೆಟ್ ಇದು. ಎಸ್ ಕೆ ಬಾರ್ಡ್ರಿಂದ ಮಾಳ ಗೇಟ್ವರೆಗೆ ಹತ್ತು ಕಿಲೋಮೀಟ್ರು. ಇದು ಮಂಗಳೂರಿನ ಈಗ ಬರುತ್ತೆ. ಒಟ್ಟು ಸುಮಾರು ಐನೂರ ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚ. ಇದು ಕೆಲವು ಭೂಸ್ವಾಧೀನಗಳ ಪ್ರಕ್ರಿಯೆಗಳು ಬಾಕಿ ಇದೆ. ಇದನ್ನು ಆದಷ್ಟು ಬೇಗ ಮುಗಿಸ್ಬೇಕು ಅಂತೇಳಿ ಎರಡು ಮೂರು ಸಾರಿ ನಾನು ಮೀಟಿಂಗ್ ಮಾಡಿದ್ದೆ. ನಾಡ್ದು ಮತ್ತೆ ಮಾಡ್ತೇನೆ. ಸಂಬಂಧಪಟ್ಟ ಅಧಿಕಾರಿಗಳನ್ನೆಲ್ಲ ಕರಿತಾ ಇದ್ದೇನೆ. ಇದರಲ್ಲಿ ಒಂದು ಎಲಾಜ್ಮೆಂಟ್ ಅಪ್ರೂವ್ ಆಗಿದೆ. ಅಂದಾಜು ಪಟ್ಟಿಗೆ ಈ ಯೋಜನೆ ಡೆಲ್ಲಿಗೆ ಹೋಗೋದು ಬಾಕಿ ಇದೆ. ನಂತರ ಮಳೆಗೋ ಮಾಳ ಗೇಟ್ನಿಂದ ಪುಲಕೇರಿ ಜಂಕ್ಷನ್ವರೆಗೆ ಅಂತ ಹೇಳಿದೆ ನಾನು ನಿಮಗೆ, ಅದು ಸುಮಾರು ಹದಿನೈದು ಕಿಲೋಮೀಟ್ರ್ ಇದೆ. ಅದರಲ್ಲಿ ಹತ್ತುವರೆ ಕಿಲೋಮೀಟ್ರ್ ಭೂಸ್ವಾಧೀನ ಆಗಿದೆ, ಐದು ಕಿಲೋಮೀಟ್ರ್ ಆಗಬೇಕು. ಮತ್ತು ನಾಡ್ದು ಮೀಟಿಂಗಲ್ಲಿ ಅದನ್ನು ಕ್ಲಿಯರ್ ಮಾಡಬೇಕು ಅಂತ ಇದ್ದೇನೆ ಒಟ್ಟಿಗೆ.
ಇನ್ನುಳಿದಿರುವಂಥದ್ದು ಒನ್ ಸೆವೆಂಟಿ ಫೈವ್ ಚಿಕ್ಕಮಗಳೂರಿನ ನದಿಪುರದಿಂದ ಚಿಕ್ಕಮಗಳೂರು ಟು ಕಡೂರು ಅಂದಾಜು ಸುಮಾರು ಎಪ್ಪತ್ತು ಕೋಟಿ ರೂಪಾಯಿ. ಇದು ತುಮಕೂರು ವ್ಯಾಪ್ತಿಯ ಸೆಕ್ಷನ್ಗೆ ಬರುತ್ತೆ. ಅದನ್ನು ಕೂಡ ಆದಷ್ಟು ಬೇಗ ಮುಗಿಸ್ಬೇಕು ಅಂತೇಳಿ ಭೂಸ್ವಾಧೀನ ಪ್ರಕ್ರಿಯೆಗಳನ್ನೆಲ್ಲ ಮಾಡ್ತಾ ಇದ್ದೇವೆ. ಒಂದು ಹಂತದಲ್ಲಿ ಆಗ್ತಾಯಿದೆ. ಇನ್ನೂ ಕೆಲವು ರಾಷ್ಟ್ರೀಯ ಹೆದ್ದಾರಿಗಳು ಕೆಲಸಗಳು ಅಲ್ಲಲ್ಲಿ ಬಾಕಿ ಇರೋದನ್ನು ನಾನು ನೋಡ್ತಾ ಇದ್ದೇನೆ. ಅದನ್ನು ಮತ್ತೆ ಮಾಡಬೇಕು ಅಂಥೇಳಿ ಯೋಚನೆ ಮಾಡ್ತೇವೆ. ಒಟ್ಟಾರೆ ರಾಷ್ಟ್ರೀಯ ಹೆದ್ದಾರಿಯ ಒಂದು ಮಟ್ಟಕ್ಕೆ ನಾವು ತಗೊಂಡು ಬರಬೇಕು ಅನ್ನೋದು ನಮ್ಮ ಕಲ್ಪನೆ ಆಗಿತ್ತು. ಹದಿನೆಂಟು ಕಸುಬುಗಳನ್ನೊಳಗೊಂಡ, ಸಂಪ್ರದಾಯದ ಕಸುಬುಗಳನ್ನೊಳಗೊಂಡ, ಅದು ಕಮ್ಮಾರಿಕೆ ಇರ್ಬೋದು, ಚಮ್ಮಾರಿಕೆ ಇರ್ಬೋದು, ಹೂ ಕಟ್ಟೋದಿರ್ಬೋದು, ಈ ಕೆಲವು ಕುಲ ಕಸುಬು ಅಂತ ಹೇಳಿರ್ತೇವೆ, ಮಡಕೆ ಮಾಡೋದಿರ್ಬೋದು, ಮರಗೆಲಸ, ಕಬ್ಬಿಣದ ಕೆಲಸ, ಇದೆಲ್ಲ. ಇದಕ್ಕೆ ಹದಿಮೂರು ಸಾವಿರ ಕೋಟಿ ರೂಪಾಯಿಯನ್ನು ಕೇಂದ್ರ ಸರ್ಕಾರ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಭದ್ರತೆಯನ್ನು ಕೊಟ್ಟು ಈ ವಿಶ್ವಕರ್ಮ ಯೋಜನೆಯನ್ನು ಅನುಷ್ಠಾನ ಮಾಡ್ತಾ ಇದೆ. ನಮಗೆ ಮೇಲ್ನೋಟಕ್ಕೆ ಎಲ್ಲ ಯೋಜನೆಗಳಂತೆ ಇದಂತ ಅನಿಸಿದರೂ ಕೂಡ ಇದರ ಮೂಲ ಉದ್ದೇಶ ಇರುವುದು ಅವನ ಸ್ಕಿಲ್ ಡೆವಲಪ್ಮೆಂಟ್ ಮಾಡಬೇಕಂತೇಳಿ. ಉದಾಹರಣೆಗೆ ಕುಂಬಾರಿಕೆ ಮಾಡ್ಕೊಂಡಿರುವಂಥ ತುಂಬ ಜನ ನಮ್ಮಲ್ಲಿದ್ದರು ಮೊದಲು. ಇವತ್ತು ಅವ್ರ ಮಡಿಕೆಗಳಿಗೆ ಡಿಮಾಂಡ್ ಇರೋದಿಲ್ಲ, ಅವರ ಕಸುಬು ನಿಂತೋಗಿರುತ್ತೆ. ಅವರಿಗೆ ಆ ಕುಂಬಾರಿಕೆ ಮಡಿಕೆಯ ಬದಲು ಅಲಂಕಾರಿಕೆ ಮಡಿಕೆ ಟ್ರೈನಿಂಗನ್ನು ಕೊಡ್ತಾರೆ. ಯಾರಾದರೂ ಹೋಗಿ ಅವ್ರ ಮನೆ ಎಲ್ಲಿ ಒಂದು ಬೇಕಿದ್ರೂ ಕೂಡ ಅಲಂಕಾರಿಕ ಮಟ್ಟೆ ಮಡಕವನ್ನು ನೋಡಲಿಕ್ಕೆ ಚೆಂದಾಗಿರುತ್ತೆ ಅನ್ನುವಂಥ ಕಲ್ಪನೆ. ಹಾಗೆ ಯಾರಾದರೂ ಒಬ್ಬ ಕುಂಬಾರಿಕೆ ಮಾಡ್ಕೊಂಡಿರೋ ಅರ್ಜಿ ಕೊಟ್ಟರೆ ವಿಶೇಷವಾಗಿ ಅವರಿಗೆ ಐದು ದಿವಸಗಳ ಕಾಲ ಟ್ರೈನಿಂಗ್ ಕೊಡ್ತಾರೆ. ಆ ಟ್ರೈನಿಂಗಿಗೆ ಸ್ಟೈಪೆಂಡ್ ಕೊಡ್ತಾರೆ ಮತ್ತು ಹದಿನೈದು ಸಾವಿರ ರೂಪಾಯಿ ವೆಚ್ಚದ ಮೂಲಭೂತ ಸೌಕರ್ಯದ ಮೆಟೀರಿಯಲ್ ಕೊಡ್ತಾರೆ ಅವರಿಗೆ. ಹದಿನೈದು ಸಾವಿರ ರೂಪಾಯಿ ವೆಚ್ಚದ ಎಲ್ಲ ಮೆಟೀರಿಯಲ್ಗಳನ್ನು ಅವ್ರಿಗೆ ಕೊಡ್ತಾರೆ. ಪ್ರಥಮ ಹಂತದಲ್ಲಿ ಒಂದು ಲಕ್ಷ, ಎರಡನೇ ಹಂತದಲ್ಲಿ ಎರಡು ಲಕ್ಷ, ಮೂರನೇ ಹಂತದಲ್ಲಿ ಮೂರು ಲಕ್ಷ ರೂಪಾಯಿ ಸಾಲವನ್ನು ಅವರಿಗೆ ಕೊಡುವಂಥ ಯೋಜನೆ ಇದು. ನಮ್ಮ ರಾಷ್ಟ್ರೀಕೃತ ಬ್ಯಾಂಕ್ಗಳು ಸಿಬಿಲ್ ಸರಿ ಇಲ್ಲ ಅಂತೇಳಿ ಕೆಲವು ಕಡೆ ರಿಜೆಕ್ಟ್ ಮಾಡಿವೆ. ನಾನು ಮತ್ತೆ ವಿನಂತಿ ಮಾಡಿದ ಹಿನ್ನೆಲೆಯಲ್ಲಿ ರಿಸರ್ವ್ ಬ್ಯಾಂಕ್ ಅವರು ಮತ್ತೆ ಆದೇಶ ಕೊಟ್ಟು ಸಿಬಿಲಿಗೂ ಮತ್ತು ಈ ಯೋಜನೆಗೂ ಸಂಬಂಧ ಇಲ್ಲ ಅಂತೇಳಿ ಕೊಟ್ಟಿದ್ದಾರೆ. ಅದರಿಂದಾಗಿ ನಮ್ಮ ಕಾರ್ಯಾಗಾರಕ್ಕೆ ಉತ್ತಮವಾದ ಸ್ಪಂದನ ಸಿಗ್ತಾ ಇದೆ. ಭಾಳ ಪ್ರಮಾಣದಲ್ಲಿ ನಮ್ಮ ಕೌಶಲ್ಯಾಭಿವೃದ್ಧಿ ಇಲಾಖೆಯವರು, ಕೈಗಾರಿಕೆ ಇಲಾಖೆಯವರು ಸ್ವಲ್ಪ ಅಲ್ಲಲ್ಲೇ ಇದ್ದರೆ ಎಲ್ಲರೂ ನಾವು ಹೆಚ್ಚು ಕಡಿಮೆ ವಾರಕ್ಕೆ ಹದಿನೈದು ದಿವಸಕ್ಕೊಂದು ಮೀಟಿಂಗ್ ಮಾಡ್ತಾ ಇರುವ ಹಿನ್ನೆಲೆಯಲ್ಲಿ ಈ ವಿಶ್ವಕರ್ಮ ಯೋಜನೆಯನ್ನು ಸುಮಾರು ಎರಡೂವರೆ ಸಾವಿರ ಜನರಿಗೆ ಪ್ರಥಮ ಹಂತದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕೊಟ್ಟಿದ್ದಾರೆ. ನನಗನ್ಸುತ್ತೆ ಒಟ್ಟಿಗೆ ಒಂದು ಆರೂವರೆ ಸಾವಿರ ಜನರಿಗೆ ಟ್ರೈನಿಂಗ್, ನಾಲ್ಕೂವರೆ ಸಾವಿರ ಜನರಿಗೆ ಟ್ರೈನಿಂಗ್ ಆಗಿದೆ. ಇನ್ನೊಂದು ಎರಡು ಸಾವಿರ ಜನರಿಗೆ ಟ್ರೈನಿಂಗ್ ಆಗಲಿಕ್ಕೆ ಬಾಕಿ ಇದೆ. ಈ ಯೋಜನೆ ಮೂಲಕ, ಈ ವಿಶ್ವಕರ್ಮ ಯೋಜನೆ ಮೂಲಕ ತಳಮಟ್ಟದಲ್ಲಿರುವಂಥ ಕುಶಲಕರ್ಮಿಗಳಿಗೆ ಹೆಚ್ಚು ಅನುಕೂಲ ಆಗುತ್ತೆ ಅಂತ ನನ್ನ ಭಾವನೆ. ಈ ಟೂ ಜಿಯಿಂದ ತ್ರೀ ಜಿಯಿಂದ ಫೋರ್ ಜಿ ಸೇವೆಗೆ ಉನ್ನತೀಕರಿಸಬೇಕು ಅಂತ ಹೇಳುವಂಥ ಚರ್ಚೆ ಹಿನ್ನೆಲೆಯಲ್ಲಿ ನಾನು ಎಂ ಪಿ ಆದ ನಂತರ ಕರ್ನಾಟಕ ರಾಜ್ಯಕ್ಕೆ ಒಟ್ಟು ತೊಂಬತ್ತ ಎರಡು ಬ್ಯಾಟ್ರಿ ಸೆಟ್ಗಳು ಬಂದಿವೆ. ಅದರಲ್ಲಿ ಐವತ್ತೆರಡು ಸೆಟ್ಗಳು ಚಿಕ್ಕಮಗಳೂರು ಜಿಲ್ಲೆಗೆ ಬಂದಿದೆ.
ರಾಜ್ಯಕ್ಕೆ ಬಂದಿರೋ ತೊಂಬತ್ತೆರಡು ಸೆಟ್ಗಳು, ಅದರಲ್ಲಿ ಚಿಕ್ಕಮಗಳೂರು ಜಿಲ್ಲೆಗೆ ಬಂದಿರುವುದು ಐವತ್ತೆರಡು ಸೆಟ್ಗಳು ಮತ್ತು ಹೊಸದಾಗಿ ಇಪ್ಪತ್ತೆಂಟು ಟವರ್ಗಳನ್ನು ಮಂಜೂರಾತಿ ಮಾಡಲಾಗಿದೆ. ಈ ಇನ್ನೂರ ಹದಿನೇಳು ಅಲ್ಲದೆ ಇಪ್ಪತ್ತೆಂಟು ಟವರ್ಗಳನ್ನು ಹೊಸದಾಗಿ ಮಂಜೂರಾತಿ ಮಾಡಲಾಗಿದೆ. ಅದಕ್ಕೆ ಜಿಲ್ಲಾಧಿಕಾರಿಯವ್ರ ಜೊತೆ ಎರಡು ಮೂರು ಮೀಟಿಂಗ್ ಮಾಡಿದ ನಂತರ ಇಪ್ಪತ್ತೈದು ಸ್ಥಳವನ್ನು ಅವರು ಕೊಟ್ಟಿದ್ದಾರೆ. ಆ ಇಪ್ಪತ್ತೈದು ಸ್ಥಳ ಕೊಟ್ಟಿದ್ದಾರೆ. ಇನ್ನು ಮೂರು ಮಂಜೂರಾತಿ ಆಗಬೇಕು, ಯಾಕಂದರೆ ಅದು ಬೆಂಗಳೂರಿಗೆ ಹೋಗಿದೆ. ಒಂದು ಚಿಕ್ಕಮಗಳೂರು ತಾಲೂಕಿನ ಮಣಬೂರು, ಕಳಸದ ಕಲ್ಕೂಡು ಮತ್ತು ಶೃಂಗೇರಿಯ ಗುಲಗುಂಜಿ ಮನೆ, ಈ ಮೂರು ಇನ್ನೂ ಬರಬೇಕು. ಬೆಂಗಳೂರು ಹೋಗಿದೆ, ಈ ವಾರದಲ್ಲಿ ಕಳಿಸ್ತೇನೆ ಅಂತ ಹೇಳಿದ್ದಾರೆ.
Isiri Today, voice of democracy.